ಒಳ ಮೀಸಲಾತಿ ಜಾರಿ, ಹದಿನೈದನೇ ವಾರ್ಡಿನಲ್ಲಿ ಸಂಭ್ರಮಾಚರಣೆ. ಒಳ ಮೀಸಲಾತಿ ಹೋರಾಟಗಾರರಾದ ಎಂ ಶಿವಮೂರ್ತಿ, ಬಸವನಪುರ ರಾಜಶೇಖರ್ಗೆ ಸನ್ಮಾನ. ಚಾಮರಾಜನಗರ ರಾಜ್ಯ ಸರ್ಕಾರ ಒಳ ಮೀಸಲಾತಿ ಜಾರಿಗೊಳಿಸಿದ ಹಿನ್ನೆಲೆ ನಗರದ ಹದಿನೈದನೇ ಬಾಬು ಜಗಜೀವನರಾಮ್ ಬಡಾವಣೆಯಲ್ಲಿ ಡಾಕ್ಟರ್ ಬಾಬು ಜಗಜೀವನರಾಮ್ ಯುವಕರ ಕಲಾ ಸಂಘದ ವತಿಯಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮತ್ತು ಬಾಬು ಜಗಜೀವನರಾಮ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡಲಾಯಿತು. ಪುಷ್ಪಾರ್ಚನೆ ಮಾಡಿದ ಡಾಕ್ಟರ್ ಬಾಬು ಜಗಜೀವನರಾಮ್ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷ ಎಂ ಶಿವಮೂರ್ತಿ, ಮಾದಿಗ ಜಿಲ್ಲಾ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಅಧ್ಯಕ್ಷ ಬಸವನಪುರ ರಾಜಶೇಖರ್ ಮಾತನಾಡಿದ್ರು. ಸಂಘದ ಅಧ್ಯಕ್ಷ ಡ್ಯಾನ್ಸ್ ಬಸವರಾಜು, ಉಪಾಧ್ಯಕ್ಷ ರಾಜೇಶ್, ನಿವೃತ್ತ ಅಧಿಕಾರಿ ರೇವಣ್ಣ, ಮಾದಿಗ ಮಹಾಸಭಾ ಜಿಲ್ಲಾಧ್ಯಕ್ಷ ಎಂ ಶಿವಕುಮಾರ್, ಸುಂದರ್, ಗಿರೀಶ್ ಸ್ವಾಮಿ, ಲಿಂಗರಾಜು, ತಂಬೂರಿ ಮಹೇಶ್, ಆಕಾಶ್, ಆಟೋ ಮಂಜು, ದೀಪು, ಪ್ರಭುಸ್ವಾಮಿ, ಲಿಂಗಣ್ಣ, ಮರಪ್ಪ ಇತರರು ಹಾಜರಿದ್ದರು.
ಯುವಕ ಸಂಘ ಇವತ್ತು ಏನು ಈ ಒಳ ಮೀಸಲಾತಿಯ ಸಂಭ್ರಮಾಚರಣೆಯನ್ನ ಮಾಡ್ತಿದ್ದೀರಿ. ತುಂಬಾ ಇದು ಸ್ವಾಗತಾರ್ಹ ಮತ್ತೆ ಉತ್ತಮವಾದ ಬೆಳವಣಿಗೆ. ನಾವು ಮೊನ್ನೆ ಎಷ್ಟು ಇಪ್ಪತ್ತನೇ ತಾರೀಕೇ ಮಾಡಬೇಕು ಅಂತೇಳಿ ನಮ್ಮ ಸಂಘದ ಅಧ್ಯಕ್ಷರು ಬಸವರಾಜು, ರಾಜೇಶು, ನಮ್ಮ ಗಿರಿ, ಸೋಮು, ವಿಕಾಸು ಇವರೆಲ್ಲ ನಮ್ಮ ಹತ್ರ ಚರ್ಚೆ ಮಾಡಿದ್ರು. ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ನಾವೆಲ್ಲ ಇಲ್ಲಿ ಮಾಡ್ತಿದ್ದೀವಿ, ನೀವು ಇನ್ನೊಂದು ದಿವಸ ಇಟ್ಕೊಳ್ಳಿ, ಅರ್ಥಪೂರ್ಣವಾಗಿ ಮಾಡಿ ಒಂದು ಬೇಯಲ್ಲಿ ನಮ್ಮ ವಾರ್ಡ್ನಲ್ಲಿ ಅದು ಚೆನ್ನಾಗಿರುತ್ತೆ ಅಂತ ನಾವು ಹೇಳಿದ್ಮೇಲೆ ಇವತ್ತು ನೀವು ಮಾಡ್ತಿದ್ದೀರಿ, ತುಂಬಾ ಸಂತೋಷ. ಸುದೀರ್ಘ ಮೂವತ್ತು ವರ್ಷಗಳ ಹೋರಾಟ, ನಿನ್ನೆ ಮೊನ್ನೆದೆಲ್ಲ ಸುದೀರ್ಘ ಮೂವತ್ತು ವರ್ಷಗಳ ಹೋರಾಟ. ನಮ್ಮ ಎಲ್ಲಾ ರಂಗದಲ್ಲೂ ನಾವು ಹಿಂದುಳಿದಿದೀವಲ್ಲ, ಎಲ್ಲಾ ರಂಗದಲ್ಲಿ ಹಿಂದುಳಿತಕ್ಕಂಥವ್ರಿಗೆ ಸಾಮಾಜಿಕ ನ್ಯಾಯ ಸಿಗ್ಬೇಕು, ಸಂವಿಧಾನಬದ್ಧವಾದಂಥ ಒಂದು ಸಾಮಾಜಿಕ ನ್ಯಾಯ ಸಿಗ್ಬೇಕು ಸಮುದಾಯಕ್ಕೆ ಅಂತೇಳಿ ನಾವು ಈ ಜಿಲ್ಲೆಯಿಂದ ರಾಜ್ಯ ಮಟ್ಟದವರೆಗೂ ದೊಡ್ಡ ಹೋರಾಟ, ದೊಡ್ಡ ಚಳವಳಿಗಳು ನಡೆದಿವೆ. ನೀವೆಲ್ಲ ಪತ್ರಿಕೆ, ಟಿವಿ ಎಲ್ಲ ನೋಡಿದೀರಾ. ನೀವು ಕೂಡ ಬೆಂಗಳೂರು, ಹುಬ್ಳಿ, ಧಾರವಾಡ, ಬೆಳಗಾವಿ ಎಲ್ಲ ಕೂಡ ನೀವು ನಮ್ಮ ಜೊತೆ ಭಾಗವಹಿಸಿದ್ದೀರಾ. ಆ ಒಂದು ಫಲ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಹತ್ತೊಂಬತ್ತನೇ ತಾರೀಕು ನಾವೆಲ್ಲ ಬೆಂಗಳೂರಿಗೆ ಹೋಗಿದಂತ ಹೋರಾಟ ಹೋಗಿದಂತ ಸಂದರ್ಭದಲ್ಲಿ ಐದು ಗಂಟೆಗೆ ಅಂತ ಹೇಳಿದ್ರು, ಮುಂದೂಡಿದ್ರು. ಮತ್ತೆ ಏಳುವರೆಗೆ ಅಂದ್ರು, ಮುಂದೂಡಿದ್ರು. ಹತ್ತುವರೆನಲ್ಲಿ ನಮ್ಗೆ ಒಂದು ಸಿಹಿ ಸುದ್ದಿ ಬರುತ್ತೆ. ಏನಂತ, ಒಳ ಮೀಸಲಾತಿನಲ್ಲಿ ಏನು ನಾಗಮೋಹನ್ ದಾಸು ವರದಿ ಐದು ಭಾಗಗಳಾಗಿ ಅವರು ವರದಿ ನೀಡಿದ್ರು. ಆದ್ರೆ ಸರ್ಕಾರ ಎಲ್ಲರಲ್ಲೂ ಗೊಂದಲ ಆಗೋದ್ ಬೇಡ ಅಂತೇಳಿ ಮೂರು ವಿಭಾಗಗಳಾಗಿ ಮೂರು ವಿಭಾಗ ಮಾಡಿ ಈ ದಲಿತ ಸಮುದಾಯಗಳಿಗೆ ಒಳ ಮೀಸಲಾತಿ ಕೊಟ್ಟಿದೆ. ನೂರು ಒಂದು ಜಾತಿ ಏನಿತ್ತು ಶೆಡ್ಯೂಲ್ ಕ್ಯಾಸ್ಟ್ ನಲ್ಲಿ, ಆ ನೂರು ಒಂದು ಜಾತಿಗಳಿಗೂ ಒಂದು ಒಳ ಮೀಸಲಾತಿನಾಗ ಕಲ್ಪಿಸ್ಕೊಟ್ಟಿದೆ. ಯಾಕಂದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಇದರಲ್ಲಿ ತುಂಬಾ ಬುದ್ಧಿವಂತಿಕೆ ಪ್ರದರ್ಶನ ಮಾಡಿದ್ದಾರೆ. ಇದು ದಲಿತ ಸಮುದಾಯಕ್ಕೆ ಇವತ್ತು ಕೊಟ್ಟಿರ್ತಕ್ಕಂಥ ಒಂದು ಸಾಮಾಜಿಕ ನ್ಯಾಯ. ಈಗ ಎಡ ಬಲ ಆಳು ಗುಳಿ ಯಾವುದೇ ತಾರತಮ್ಯ ಇಲ್ಲ, ಎಲ್ಲರನ್ನೂ ಸರಿದೂಗಿಸಿದಂತ ಕೆಲಸನ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಅದಕ್ಕೆ ನಾವು ತುಂಬಾ ಅಭಿನಂದನೆಗಳ ಸಲ್ಲಿಸ್ತಾ ಇದೀವಿ. ಮತ್ತೆ ನಮ್ಗೆ ಏನಪ್ಪಾ ಅಂದ್ರೆ ಒಂದು ಆತಂಕ ಇತ್ತು, ಅತಿ ಹಿಂದುಳಿದ ಒಂದು ಸಮುದಾಯ ನಮ್ದು. ಎಲ್ಲ ಎಲ್ಲ ಈಗ ಶೈಕ್ಷಣಿಕವಾಗಿ ನಾವು ತೀರಾ ಕಡಿಮೆ ಇದ್ದೀವಿ, ಸರ್ಕಾರಿ ನೌಕರಿ ಕಡಿಮೆ ಇದ್ದೀವಿ.
ಸಿದ್ದರಾಮಯ್ಯವರು ಸಿದ್ದರಾಮಯ್ಯವರ ಸರ್ಕಾರ ಇವತ್ತು ಕಾಂಗ್ರೆಸ್ ಸರ್ಕಾರ ಆ ಒಳ ಮೀಸಲಾತಿಯನ್ನ ಜಾರಿ ಮಾಡುವಂತ ಕೆಲಸವನ್ನ ಒಪ್ಕೊಂಡಿದೆ, ಮಾಡಿದೆ. ಮತ್ತೆ ಇದಕ್ಕೆ ಹಲವಾರು ನಾಯಕರು ಕೂಡ ಶ್ರಮ ಪಟ್ಟಿದ್ದಾರೆ. ನಮ್ಮ ದಲಿತ ಜನಾಂಗದ ಬಹಳಷ್ಟು ನಾಯಕರು ಅದಕ್ಕೆ ಕಷ್ಟಪಟ್ಟಿದ್ದಾರೆ. ಈ ಒಳ ಮೀಸಲಾತಿ ಅನ್ನುವಂಥದ್ದು ಚುನಾವಣಾ ಸಂದರ್ಭದಲ್ಲಿ ಪ್ರಣಾಳಿಕೆನಲ್ಲಿತ್ತು. ಅದನ್ನ ಆ ಪ್ರಣಾಳಿಕೆ ಅಧ್ಯಕ್ಷರನ್ನಾಗಿ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನ ನೇಮಿಸಿದ್ರು. ಸೊ ಅವರು ಅವರ ಒಂದು ನೇತೃತ್ವದಲ್ಲಿ ಸಮಿತಿಗಳಾಗಿ ನೇಮಕ ಆದ್ರು. ಅದಾದ್ಮೇಲೆ ಇವತ್ತು ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದಂತ ಸನ್ಮಾನ್ಯ ಎಚ್ ಸಿ ಮಹದೇವಪ್ಪ ಅವರು ಕೂಡ ಈ ಒಂದು ನಮ್ಮ ಸಮುದಾಯದವರಾದಂತ ಅವರೇ ಇವತ್ತು ಸಮಾಜ ಕಲ್ಯಾಣ ಇಲಾಖೆಯಾಗಿ ಇಲಾಖೆಯಲ್ಲಿ ಸಚಿವರಾಗಿ ಕೆಲಸ ಮಾಡ್ತಾ ಇದ್ರು. ಸತ್ಯ ನಮ್ಮ ಹಿರಿಯ ಮತ್ತು ಕೇಂದ್ರ ಸಚಿವರು ಮತ್ತೆ ಇಲ್ಲಿಯ ಪ್ರಭಾವಿ ನಾಯಕರಾದಂತ ಕೆ ಎಚ್ ಮುನಿಯಪ್ಪರವರು ಕೂಡ ಆ ಒಂದು ಸಮಿತಿಗಳಲ್ಲಿದ್ರು. ಆರ್ ಟಿ ತಿಮ್ಮಾಪುರ ಅವರು ಮತ್ತೆ ನಮ್ಮ ಎಸ್ ಆಂಜನೇಯವರು, ಹೀಗೆ ಹಲವಾರು ಜನ ಆ ಸೇರ್ಕೊಂಡು ಈ ಒಂದು ಆ, ಸಮಿತಿಯನ್ನ ಮಾಡಿ ಬಹಳ ಉತ್ತಮವಾದಂತ ಒಂದು ಸರ್ಕಾರಕ್ಕೆ ಸಲಹೆಯನ್ನ ಕೊಟ್ಟು ಇವತ್ತು ಬಹಳ ವ್ಯವಸ್ಥಿತವಾಗಿ ಎಡ ಮತ್ತು ಬಲ ಎರಡು ಸಮುದಾಯಗಳಿಗೆ ಆರಾರು ಪರ್ಸೆಂಟ್ ಅನ್ನ ಕೊಡುವುದರ ಜೊತೆಗೆ ಉಳಿದಿರ್ತಕ್ಕಂಥ ಅರವತ್ಮೂರು ಜಾತಿಗಳಾದಂತ ಲಂಬಾಣಿ, ಬೋವಿ, ಕೊರಚ, ಕೊರಮ ಮತ್ತೆ ನಮ್ಮ ಅಲೆಮಾರಿ ಜನಾಂಗಗಳನ್ನು ಸೇರಿಸಿ ಇವತ್ತು ಮೂರು ಗುಂಪುಗಳಾಗಿ ಮಾಡಿ ಒಳ ಮೀಸಲಾತಿಯನ್ನ ಜಾರಿ ಮಾಡಿದೆ. ಬಹುಶಃ ಒಂದು ಸಣ್ಣ ಕೊರಗಿದೆ, ಅದೇನು ಅಂತ ಹೇಳಿದ್ರೆ ಅತಿ ಸಣ್ಣ ಜಾತಿಗಳಲ್ಲಿ ಒಂದಾದಂತ ಅಲೆಮಾರಿ ಸಮುದಾಯ ಸುಮಾರು ಐವತ್ತೊಂಬತ್ತು ಜಾತಿಗಳಿದೆ. ಅವಕ್ಕೆ ಒಂದು ಪರ್ಸೆಂಟ್ ಅನ್ನ ನಿಗದಿ ಮಾಡಿತ್ತು. ಆ ಒಂದು ಪರ್ಸೆಂಟ್ ಕೊಟ್ಟಿಲ್ಲ ಅನ್ನುವಂಥದ್ರ ಕೂಗು ಇವತ್ತು ಕೂಡ ನಡೀತಾ ಇದೆ ಅಲ್ಲಿ ಬೆಂಗಳೂರಲ್ಲಿ. ಸೊ ಅದೊಂದು ಇತ್ಯರ್ಥ ಆಗಿ ಅವ್ರಿಗೆ ಕೊಟ್ಟಿದ್ದಂತ ಒಂದು ಪರ್ಸೆಂಟ್ ನ ಸಮುದಾಯಕ್ಕೆ ಕೊಟ್ಬಿಟ್ರೆ ಇದೊಂದು ಪರಿಪೂರ್ಣವಾದಂತ ಒಳ ಮೀಸಲಾತಿ ವರ್ಗೀಕರಣದ ಶುದ್ಧವಾದಂತ ಒಂದು ಆ ಕಾರ್ಯಕ್ರಮ ಸರ್ಕಾರದ್ದಾಗುತ್ತೆ. ಹಾಗಾಗಿ ಅದನ್ನು ಕೂಡ ನಮ್ ಸರ್ಕಾರ ಕೈಗೆತ್ತಿಕೊಂಡು ಆ ಅಲೆಮಾರಿಗಳಿಗೂ ಕೂಡ ಒಂದ್ ಪರ್ಸೆಂಟ್ ಕೊಡುವಂತ ಕೆಲಸವನ್ನ ಆಗ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಸಮುದಾಯದ ವಿದ್ಯಾವಂತರುಗಳಾದ ನಾವು ನಮ್ಮ ಮಕ್ಕಳನ್ನ ಚೆನ್ನಾಗಿ ಓದಿಸ್ಬೇಕು, ವಿದ್ಯಾವಂತರನ್ನಾಗಿ ಮಾಡ್ಬೇಕು. ಈಗ ಓದಿರ್ತಕ್ಕಂಥವ್ರು ನೆಕ್ಸ್ಟ್ ಏನು ಬ್ಯಾಕ್ಲಾಗ್ ಹುದ್ದೆಗಳನ್ನ ಮತ್ತೆ ಸರ್ಕಾರಿ ಶಿಕ್ಷಕರ ಹುದ್ದೆಗಳನ್ನ.